ಓಂ ಶ್ರೀ ಪುತ್ತೂರು ಮಹಾಲಿಂಗೇಶ್ವರ. ಇಂಚ ಪಂಡದೆ ಯಾನ್ ಲಾಸ್ಟ್ ಇಯರ್ ಇಂದೇ ಟೈಮ್ ಬಿಗ್ ಬಾಸ್ ಉಲೈ ಪೋನಾಗ ಪಂಡದು ಪೋಯಿನ. ಶ್ರೀ ಮಹಾಲಿಂಗೇಶ್ವರ ದೇವರನ ಆಶೀರ್ವಾದ ರಕ್ಷಣೆ ಇತ್ತ ಈತ್ ಮಲ್ಲ ಸ್ಟೇಜ್ ಯಾನ್ ಪಾತೇರ ಒಂಜಿ ಅವಕಾಶ ಮಂತ್ ಕೊರ್ತನೆ. ಆ ಶ್ರೀ ಮಹಾಲಿಂಗೇಶ್ವರ ದೇವರ ನಮಿತೊಂದು ಪುತ್ತೂರುಡು ಈತ ಮಲ್ಲ ಕಾರ್ಯಕ್ರಮ ಒಂದುಂಡು ಪಿಲಿಗೊಬ್ಬು ಸೀಸನ್ ಒನ್ ಡೇ ಎಂಗ್ಲು ತೂದಿತ್ತ ಎಕ್ಸ್ಪೆಕ್ಟೇಷನ್ ಇತ್ತುಂಡು ಐದು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಕೊರ್ನ ಸೀಸನ್ ಒನ್ ಇತ್ತೆ ಸೀಸನ್ ತ್ರೀ ಬುಡ್ಪೇರ ಸಹಜರೈ ಏತ್ ಜನ ಬೈದಿರ್ತುಲೆ. ಈ ಬರ್ಸಗ್ಲ ಪುತ್ತೂರು ಜನ ಬರ್ಪುನ ಸ್ಟೈಲ್ ತೂನಾಗ ಪುತ್ತೂರು ಜಾತ್ರೆ ಏಪ್ರಿಲ್ ಮಾತ್ರ ಅತ್ತು ದಸರಾ ಟೈಮ್ ಉಡ್ಲ ಆಪುಂಡೊಂದು ತೋಪ ಒಂದುಲ್ಲೇರು. ಎನ್ನ ಪುತ್ತೂರ್ದ ದೋಸ್ತ ಸಹಜರೈ ಆರು ಒಂಜರೆ ತಿಂಗಳು ದುಂಬೆ ಬಂದು ಕಾಲ್ ಬಂತದ್ದು ಬರುಡು ಬಂದೇರು. ಇಂದು ನಮ್ಮ ಪ್ರೋಗ್ರಾಮ್ ಯಾನ್ ಬಂಡಿತ ಬರ್ಪೆ ಅಂತ ಬಂಡದಿತ್ತೆ. ಆರು ಪುದರ್ಗ್ ಸಹಜ, ಪುದರ್ ಸಹಜರೈ ಸಹಜ ಅಂಡ್ ಆರ್ನ ಬೇಲೆ ಅಸಹಜ. ಆತ್ ಮಲ್ಲ ಇದು ಮ ಇದು ಮಲ್ಲ ಕಾರ್ಯಕ್ರಮ ಮನ್ಪಾವಡು ಉಂಡ ಉಂಡ ಒಂಜಿ ಶಕ್ತಿಯ ಬೋರ್ಡು. ಆರ್ನ ಸಮಾಜಮುಖಿ ಬೇಲೆಲ್ಲ ತೂತ ಒಂಜಿ ಬಡವರಿಗೆ ದೇ ಇಲ್ಲು ಕಟ್ಟದು ಕೊರ್ಪು ನಾವು ಅವಡು. ಅತ ಇತ್ತೆ ಮಾತಾ ಕಡೆಟ್ಲು ತೂನಗಲ ಒಂಜಿ ಆ ಎಲ್ಲೆಲ್ಲಿಯ ಜವನಿಯರು ಅತನ ದಾದಾಂಡ ಒಂಜಿ ಹೆಜ್ಜೆ ದಿಯೊಂದಿರ್ಲೇರಂದು ಬಂದಾಗ ಅಲ್ಪ ಸಹಜರ ಉಪ್ಪೇರು. ಅವು ಆರ್ನ ಒಂಜಿ ಸಹಾಯ ಮನೋಭಾವ. ಆ ಒಂಜಿ ಮನೋಭಾವ ಇತ್ತ ನಡೆದಾದೆ ಯಾರು ಒಂಜಿ ಆ ನಾಯಕತ್ವ ಗುಣ ದುಂಬುಗು ರಾಜ್ಯ ಮಟ್ಟದ ನಾಯಕತ್ವಡು ಬೊಕ್ಕ ರಾಷ್ಟ್ರ ಮಟ್ಟದ ನಾಯಕತ್ವಡು ಆರು ಮಿತ್ತು ಬರಡು. ಆ ಮಹಾಲಿಂಗೇಶ್ವರ ದೇವರನ ಅನುಗ್ರಹ ಆರಿಗೆ ಏಪೆಗ್ಲ ಇಪ್ಪಡು. ಏನನ್ನು ಈ ಒಂಜಿ ಮಲ್ಲ ಕಾರ್ಯಕ್ರಮಗ್ ಏನನ್ನು ಲೈದಿನಕ್ ಪಿಲಿಗೊಬ್ಬು ಸಮಿತಿಗಿಲ ಬೊಕ್ಕ ಸಹಜರ ಎಮೆರೆಗ್ಲ ಮಸ್ತ್ ಮಸ್ತ್ thanks ಬನ್ನೊಂದಿಲ್ಲ. ಬಿಗ್ ಬಾಸ್ ಉದ ಉಲೈಡಿಪ್ಪುನಾಗ ಈ ನಿಕ್ಲ ಮಾತ ಏತು ಪ್ರೀತಿ ತೋಪದಿರು ಎಂಕು ಗೊತ್ತಾತಂಡು. ಸಹಜರ ಇಲ್ಲ ಆರ್ಲ ಲಾಸ್ಟ್ ಟೈಮ್ ಸೀಸನ್ ಎನ್ನ ಪ್ರೊಮೋನು ಪ್ಲೇ ಮಂತಿತ್ತೇರು, ಮಸ್ತ್ ಖುಷಿ ಅಂಡ್. ಬೊಕ್ಕ ಇಲ್ಲಡೆಗೆ ಕಾಲ್ ಮಂತದ್ದು ಸಹಜರಿಗೆ ಬಂತೇರು ದಾದಾಂಡ ಹೆಲ್ಪ್ ಇತ್ತು ನಾ ಕೇಳಲೆ ಯಾನ್ ಮನ್ಪೆ ಅಂಚಿನ ಒಂಜಿ ಹೃದಯವಂತಿಕೆ ಗುಣ ಇಪ್ಪನ ಒಂಜಿ ಸಹಜರಯ್ಯರಿಗೆ ಯಾನ್ ಏಪಲ ಚಿರಋಣಿ ಅದಿಪೆ. ಮಾತೇರೆಗ್ಲಾ thank you so much. ಮಸ್ತ್ ಮಾತೇರಿಯ ನಾ ಅಂದ್ ಅದ ನೀರು ಮೈಕ್ ದತ್ತ ನೀರು ತೂಯಿನೆಲಕ ತೋಂದು
ಈ ಜಂಗಲ್ ಬುಡ್ದು ಬಿಡ್ತ ಈ ರೇತ್ ಪಾತ್ರ ಏನಂದುಲ್ಲ ಇರ್ತುಲೆ ಕುಡಂತ ಪಾತ್ರ ಅದೇ ಕುಡಂತೆ ಪಾತೆರಡ ಅಲ್ಲೇ ಆವುಗೆ.
ಆಂಡ್ ಹೌದು, ದಾದ ಪಾತ್ರನ ಹೆಂಗ ತುಜ ಅಂಡ ಪಿಲಿಗೊಬ್ಬು ಪನ್ಪುನವು ಪಿಲಿ ನಲಿಕೆ. ಈ ಒಂಜಿ ಕಾರ್ಯಕ್ರಮ ನಮ್ಮ ಊರುಡು ಆಪುನವು ಬೊಕ ಪರ ಊರುಡ್ದು ಇಡಗ್ ಬರ್ಪುನವು ನಮ್ಮ ಪಿಲಿ ನಲಿಕೆದ ಶ್ರೀಮಂತಿಗೆ ದಾದ ಉಂಡೊಂದು ಗೊತ್ತಾಪುಂಡು. ಮಾತೆರ್ಲ ದಸರಾ ಟೈಮುಡು ಈ ಊರುದು ಬೇತೆ ಊರುಗು ದಸರಾ ತೂಪುನ ಈ ದುಂಬುದ ಟೈಮುಡು ಇತ್ತೆ ಈ ಪಿಲಿಗೊಬ್ಬು ನಡಪುನಂಚಿನ ಕಾರ್ಯಕ್ರಮ ಜಾಸ್ತಿ ಆದ್ ಪರ ಊರ್ದಕ್ಲು ಬುರ್ಲ ನಮ್ಮ ಊರಿಗೂ ಬತ್ತದು ನಮ್ಮ ದಸರಡು ಪಿಲಿನಲಿಕೆನ ತೂದು ಖುಷಿ ಪಡ್ಪುನ ಒಂಜಿ ರೀತಿ ತೂನಾಗ ಮಸ್ತ್ ಖುಷಿ ಆಪುಂಡು. ಆ ಮಾತೆರ್ಗಳ ಎಡ್ಡೆ ಶ್ರೀ ಪುತ್ತೂರು ಮಹಾಲಿಂಗೇಶ್ವರ ದೇವರು ಮಾತೆರ್ಗಳ ಎಡ್ಡೆ ಅನ್ಪಡು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.